Hello, welcome back to my new vlog. ನಾವು ಇವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಅಂತಂದರೆ ವಿಶೇಷವಾದಂಥ ಚರ್ಚಿಗೆ ಹೋಗ್ತಿದ್ದೀವಿ. ಅದು ಎಲ್ಲಿ ಬರೋದು ಅಂತ ಹೇಳಿದ್ರೆ ಡೋರ್ನಹಳ್ಳಿ ಹತ್ರ. ಅಂದರೆ ನಮ್ಮೂರಿಗೆ ಸ್ವಲ್ಪ ಹತ್ರನೇ, ಅದು ದೂರ ಏನಿಲ್ಲ. ನೋಡಿ, ನಿಧಾನಕ್ಕೆ ಹೋಗ್ತಿದ್ದಾರೆ ನಮ್ಮ ರಾಜು ಅವರು. First time T V S ಆಗಿರೋದ್ರಿಂದ ನಿಧಾನಕ್ಕೆ ಹೋಗ್ತಾವ್ರೆ, ಇಲ್ಲ ಅಂದಿದ್ರೆ ಫಾಸ್ಟಾಗಿ ಓಡಿಸ್ಕೊಂಡು ಹೋಗ್ತಿದ್ರು. ಅಲ್ಲಿ ವಿಶೇಷತೆ ಏನು, ಆಮೇಲೆ ಅಲ್ಲಿಗೆ ಸುಮಾರು ಜನ ಎಲ್ಲೆಲ್ಲಿಂದನೋ ದೂರದಿಂದನೂ ಬರ್ತಾರೆ. ಅದು ಜಾತ್ರೆ ಇವಾಗ ಈ ಶುಕ್ರವಾರ ಅನ್ಸುತ್ತೆ ಜಾತ್ರೆ ಅದು. ನಾನು ಒಂದ್ಸಲಿನೂ ಹೋಗಿಲ್ಲ, ನೋಡೋಣ. ಆದ್ರೆ ಹೋಗಿ ಯಾವ ರೀತಿ ಮಾಡ್ತಾರೆ ಅಂತ ನಿಮಗೂ ತೋರಿಸ್ಕೊಡ್ತೀನಿ, ಬನ್ನಿ ಹೋಗೋಣ. ನೋಡಿ, ಮನೆಗಳಿಲ್ದೆ ಯಾವ ರೀತಿ ಗುಡಿಸ್ಲಾಕೊಂಡು ಜೀವನ ಮಾಡ್ತಾರೆ ಅಲ್ವಾ. ನಾವೇ ಸ್ವಲ್ಪ ಬೆಟರ್ ಅನ್ಸುತ್ತೆ. ಅಂತೂ ಇಂತೂ ನಮ್ಮ ಡೋರ್ನಹಳ್ಳಿ ಛತ್ರ ಹತ್ರ ಬಂದ್ವಿ. ಇನ್ನೇನು ಸ್ವಲ್ಪ ದೂರ, ಇಲ್ಲೇ ಬಂದ್ವಿ. ಜಾತ್ರೆಗೆ ನಾನು ಹೇಳೋದ್ನಲ್ಲ ಶುಕ್ರವಾರ ಜಾತ್ರೆ ಅಂತ. ಸೊ ನೋಡಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇವಾಗ ಇವಾಗ ಇನ್ನ ರೆಡಿ ಮಾಡ್ಕೋತಾ ಇದ್ದಾರೆ. ನಮ್ಮ ಯೇಸು ಕ್ರಿಸ್ತು ಅವ್ರ ಜಾತ್ರೆಗೆ ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೋತಾ ಇದ್ರು, ನೀವೇ ನೋಡ್ತಿದ್ದೀರಾ. ಅಂದರೆ ಇನ್ನೂ ಕಂಪ್ಲೀಟಾಗಿ ಯಾರೂ ರೆಡಿ ಮಾಡ್ಕೊಂಡಿರಲಿಲ್ಲ. ಸ್ವಲ್ಪ ಒಂದು ಮೂರ್ನಾಲ್ಕು ಅಂಗಡಿ ಏನೋ ಇದು ನೋಡ್ತಿದ್ದೀರಲ್ಲ ನೀವೇ. ಆಲ್ಮೋಸ್ಟು ಬೇರೆ ಬೇರೆ ಕಡೆಯಿಂದನೂ ಜನಗಳು ಬಂದಿದ್ದರು. ಇದು ಮೈಸೂರಿಂದ ಒಂದು ತರ್ಟಿ ಫೈವ್ ಕಿಲೋಮೀಟ್ರ್ ಆಗುತ್ತೆ, ಈ ಕೆ ನಗರದಿಂದ ಸೆವೆನ್ ಕಿಲೋಮೀಟ್ರ್ ಆಗುತ್ತೆ ಇದು. ಆಮೇಲೆ ನೋಡಿ, ಪಾರ್ಕಿಂಗಿಗೆಲ್ಲ ಜಾಗ ಕೂಡ ತುಂಬ ದೊಡ್ಡದಾಗಿದೆ, ಅಷ್ಟೇನು ಚಿಕ್ಕದಾಗೂ ಏನಿಲ್ಲ. ಆಮೇಲೆ ಯೇಸು ಕ್ರಿಸ್ತ ಅವ್ರದ್ದು ಆಲ್ಮೋಸ್ಟು ನಾವು ಯಾವ ರೀತಿ ಬಂತು ಯೇಸು ಕ್ರಿಸ್ತ ಅವ್ರದ್ದು ಇಲ್ಲಿ ಚರ್ಚು ಯಾ ಹೇಗೆ ಸ್ಥಾಪನೆ ಆಯಿತು ಅನ್ನೋದ್ರ ಬಗ್ಗೆ ನಾವು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆಯೇ ಜಾತ್ರೆ ಇರೋದ್ರಿಂದ ನೋಡಿ ಬೋರ್ಡೆಲ್ಲ ಹಾಕಿದ್ರು. ಸೊ ನಾವು ಅದನ್ನು ಓದ್ಕೊಂಡು, ಅಂದರೆ ಇದೆಲ್ಲ ಆಲ್ಮೋಸ್ಟು ಇದು ಇದ್ರವ್ರಿಗೆ ಗೊತ್ತಿರುತ್ತೆ, ಚರ್ಚಲ್ಲಿ ಆ ಇದಕ್ಕೆ ಸೇರಿರೋರ್ಗೆ ಗೊತ್ತಿರುತ್ತೆ. ನಾವು ಹಾಗೆ ನೋಡಿಕೊಂಡು ನೋಡಿ ನೋಡ್ತಿದ್ದೀರ ಎಷ್ಟು ದೊಡ್ಡದಾಗಿದೆ ಚರ್ಚು. ಇವಾಗ ಇನ್ನೂ ತುಂಬ ಇಂಪ್ರೂವ್ ಮಾಡಿದ್ದಾರೆ ಚರ್ಚ್ನ.
ಅದ್ಭುತಗಳು, ಪವಾಡಗಳು, ಮಹತ್ಕಾರ್ಯಗಳು ಪವಿತ್ರ ಶ್ರೀ ಬೈಬಲ್ನಲ್ಲಿ ದಾಖಲಿತವಾಗಿವೆ. ಅವೆಲ್ಲ ಸಾಧಿಸಲು ಸಾಧ್ಯ. ಇದು ಪವಿತ್ರ ಆತ್ಮರ ಶಕ್ತಿ. ಪ್ರೀತಿಯ ಸಹೋದರ ಸಹೋದರರೇ, ನಮಗೆ ಶಕ್ತಿಯನ್ನು ಕೊಡುತ್ತಾರೆ ಎಂಬುದನ್ನ ನಾವು ಅರಿತುಕೊಳ್ಳಬಹುದು. ಸಂತ ಅಂತೋನಿಯವರ ಭಕ್ತರಾಗಿ ಈ ಪುಣ್ಯಕ್ಷೇತ್ರಕ್ಕೆ ನೀವು ಬಂದಿದ್ದೀರಾ. ಸಂತ ಅಂತೋನಿಯವರ ಜೀವನವನ್ನ ನೀವು ಬಹುಶಃ ಬಲ್ಲವರಾಗಿದ್ರೆ, ಒಂದು ಸಂದರ್ಭದಲ್ಲಿ ಆ ಒಂದು ದೊಡ್ಡದಾದಂತಹ ಸಮುದಾಯಕ್ಕೆ ಸ್ವಲ್ಪ ಬೋಧನೆ ಮಾಡಲು ಯಾರೋ ಬರಬೇಕಾಗಿತ್ತು. ಆ ಬರಬೇಕಾದವರು ಬಂದಿಲ್ವೋ ಏನೋ ಸ್ವಲ್ಪ ಆಯಿತು. ಆ ಸಂದರ್ಭದಲ್ಲಿ.
ಬನ್ನಿ, ಚರ್ಚಿನ ಇತಿಹಾಸದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಸಂತ ಅಂತೋಣಿಯವರ ಈ ಬಸಿಲಿಕಾ ಸುಮಾರು ಕ್ರಿಸ್ತಶಕ ಸಾವಿರದ ಎಂಟುನೂರರ ಆಸುಪಾಸಿನಲ್ಲಿ ಪ್ರಾರಂಭವಾಗಿದ್ದಂತೆ. ಇಲ್ಲಿ ಒಬ್ಬ ರೈತ ಇದೇ ಸ್ಥಳದಲ್ಲಿ ಇದ್ದ ತನ್ನ ರಾಗಿ ಹೊಲದಲ್ಲಿ ಉಳುಮೆ ಮಾಡುವಾಗ ಈ ಬಸಿಲಿಕಾದ ಪಾಲಕ ಸಂತ ಅಂತೋಣಿಯವರ ಒಂದೂವರೆ ಅಡಿ ಎತ್ತರದ ಅದ್ಭುತ ಸ್ವರೂಪವು ಆತನಿಗೆ ಸಿಕ್ತಂತೆ. ಅದನ್ನು ಆಟಿಕೆ ಎಂದು ತಿಳಿದ ಆತನಿಗೆ ಸಂತರು ಕನಸಿನಲ್ಲಿ ಎಚ್ಚರಿಕೆ ನೀಡಿದ್ರಂತೆ. ಅದನ್ನು ಗಣನೆಗೆ ತೆಗೆದುಕೊಳ್ಳದೆ ನಿರ್ಲಕ್ಷಿಸಿದನು. ಅವರು ನಿರ್ಲಕ್ಷಿಸ್ತಾರಂತೆ. ಇದರಿಂದ ಆತ ಕಷ್ಟ ನಷ್ಟಗಳನ್ನು ಅನುಭವಿಸಬೇಕಾಗಿ ಬಂದಿತು. ಮತ್ತೆ ಆತನಿಗೆ ಕನಸಿನಲ್ಲಿ ಸಂತರಿಂದ ದೊರೆತ ಸೂಚನೆಯ ಮೇರೆಗೆ ಒಂದು ಗುಡಿಯಲ್ಲಿ ಕಟ್ಟಿಸಿದ ಗುಡಿಯನ್ನು ಕಟ್ಟಿಸ್ತಾರಂತೆ. ಮೈಸೂರಿಗೆ ಬಂದ ಕ್ರೈಸ್ತ ಗುರು ಒಬ್ಬರಿಗೆ ಈ ವಿಷಯವನ್ನು ತಿಳಿಸ್ತಾರಂತೆ. ಇದು ಸಂತ ಅಂತೋಣಿಯವರ ಪ್ರತಿಮೆ ಎಂದು ತಿಳಿದು ಬರ್ತದಂತೆ. ಆ ಗೊಂಬೆ ಸಿಕ್ಕಿರುತ್ತಲ್ಲ, ಅದು ತಿಳಿದು ಬರುತ್ತಂತೆ. ಕ್ರೈಸ್ತರ ಆಗಮನದಿಂದ ಈ ಸ್ಥಳದಲ್ಲಿ ಬಲಿಪೂಜೆ, ಪ್ರಾರ್ಥನೆಗಳು ತೊಡಗಿದವಂತೆ. ತನ್ನ ಕುಟುಂಬಕ್ಕಾಗಿ ಆತ ಕಟ್ಟಿಸಿದ ಸಣ್ಣ ಗುಡಿಯಲ್ಲಿ ಸಂತರ ಪ್ರತಿಮೆಯನ್ನು ಇರಿಸ್ತಾರಂತೆ. ಇದರಿಂದ ಆತ ಕುಟುಂಬದಲ್ಲಿ ಮತ್ತೆ ಸಂತೋಷ, ಸಮೃದ್ಧಿ ಎಲ್ಲ ಲಭಿಸ್ತಾರ ಲಭಿಸುತ್ತಂತೆ. ಆತ ಈತರಿಗೆ ತಿಳಿಸಿದ. ಇದನ್ನು ಕೇಳಿದ ಸುತ್ತಲಿನ ಜನರು ಸಂತರ ಮೂಲಕ ಪ್ರಾರ್ಥಿಸಲು ತೊಡಗ್ತಾರಂತೆ. ಕಾಲಕ್ರಮೇಣ ಸಂತರು ಪ್ರಖ್ಯಾತಿ ಎಲ್ಲ ಕಡೆಗೂ ಹಬ್ಬಿ ಹರಡತೊಡಗಿರ್ತದಂತೆ. ಇಂದಿಗೂ ಸಂತ ಅಂತೋಣಿಯವರು ಆಶ್ರಯಿಸಿ ಬಂದ ಭಕ್ತಾದಿಗಳೆಲ್ಲರೂ ದೇವರ ಹೇರಳವಾದ ಆಶೀರ್ವಾದಗಳನ್ನು ಪಡೆದು ಸಂತೋಷದಿಂದಲೂ ತೃಪ್ತಿಯಿಂದಲೂ ಹಿಂದಿರುಗುತ್ತಾರೆ. ಇವಾಗ ನಾವು ಏನು ವಿವರಣೆ ತಿಳ್ಕೊಂಡ್ವಿ ಅದೆಲ್ಲ ನಿಜವಾಗಿ ನಡೆದಿರೋವಂಥದ್ದೇ ಘಟನೆ. ಇಲ್ಲಿ ಪವಾಡ ಪುರುಷ ಚರ್ಚ್ ಆಗಿರೋದ್ರಿಂದ ಭಕ್ತಾದಿಗಳು ತುಂಬ ಜನ ಬರ್ತಾರೆ. ಇಲ್ಲಿಗೆ ಮೇಣದ ಬತ್ತಿ ಹರಕೆ ಕೂಡ ಕಟ್ಕೊಳ್ತಾರೆ. ಅದನ್ನು ಯಾವ ರೀತಿ ಹಚ್ಚುತ್ತಾರೆ ಅಂತ ವಿಡಿಯೋದಲ್ಲಿ ಮುಂದೆ ನೋಡಿ. ಆಮೇಲೆ ಭಕ್ತಾದಿಗಳು ಉಳ್ಕೊಳ್ಳೋಕ್ಕೆ ಈ ರೂಮ್ ವ್ಯವಸ್ಥೆನೂ ಕೂಡ ಮಾಡಿದ್ದಾರೆ. ಆಲ್ಮೋಸ್ಟು ಯಾರಿಗೂ ಏನು ತೊಂದರೆ ಆಗ್ದಂಗೆ ಊಟದ ವ್ಯವಸ್ಥೆನೂ ಕೂಡ ಮಾಡಿರ್ತಾರೆ ಅಂತ ಅನ್ಕೋತೀನಿ. ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಬಟ್ ಇದೇ ಊಟದ ಅಡುಗೆದು ಇದೆ. ಆಮೇಲೆ ಇಲ್ಲೇ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇನೆ. ನಾವು ಏನೇ ಪ್ರಾರ್ಥನೆ ಮಾಡ್ಕೋಬೇಕು ಅಂದ್ರೂ ಮೇಣದ ಬತ್ತಿ ನಮ್ಮ ಕೈಲಿ ಅವರು ಎಷ್ಟು ಹರಿಸ್ಕೋತಾರೆ ಅಷ್ಟನ್ನು ನಾವು ಒಂದು ಎರಡು ತೊಗೊಂಡು ಹಚ್ಚಿದ್ದೀವಿ ಅಷ್ಟೇ. ನೀವೇ ನೋಡ್ತಿದ್ದೀರಾ, ಮನಸ್ಸಲ್ಲಿ ಏನಾದರೂ ಕೋರಿಕೆನ ಬೇಡ್ಕೊಂಡು ಯೇಸು ಕ್ರಿಸ್ತನಲ್ಲಿ ಈ ರೀತಿ ಮೇಣದ ಬತ್ತಿನ ಭಕ್ತಿಯಿಂದ ಹಚ್ಚಿ ಕೈ ಮುಕ್ಕೊಂಡು ಸ್ವಲ್ಪ ಅಲ್ಲೇ ಯೇಸು ದೇವರನ್ನ ಪ್ರಾರ್ಥನೆ ಮಾಡಿಕೊಂಡು ಹೋಗ್ತಾರೆ. ಏಕೆಂದರೆ ನಿಜವಾಗ್ಲೂ ನಾನು ಸುಮಾರು ಜನ ಬಾಯಲ್ಲಿ ಕೇಳಿದ್ದೀನಿ ಪವಾಡದ ಬಗ್ಗೆ. ನೀವು ಒಂದ್ಸಲಿ ಬಂದು ಭೇಟಿಯಾಗಿ, ಏಕೆಂದರೆ ಬೇರೆ ಬೇರೆ ಕಡೆಯಿಂದನೂ ಇಲ್ಲಿಗೆ ಬರ್ತಾರೆ. ಇಲ್ಲಿ ಹಿಂದೆ ಕಾಣಿಸ್ತಿದೆಯಲ್ಲ ಈ ಚರ್ಚು ಅವಾಗ ಮಾಡಿದ್ದು. ಮುಂದೆ ಇವಾಗ ಕಾಲಕ್ರಮೇಣ ಇನ್ನೂ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ ಅದನ್ನು. ಇಲ್ಲಿ ನೋಡಿ ಯಾವ ರೀತಿ ಇದು ಅಷ್ಟೇ. ಇದು ಯಾವ ಪ್ಲೇಸಪ್ಪ ಅಂತ ಅಂದರೆ ನಾನು ವಿವರಣೆ ಹೇಳಿದ್ನಲ್ಲ, ಆ ವಿವರಣೆ ಕೂಡ ಇಲ್ಲೇ ಕಾಣಿಸ್ತಿದೆ ನೋಡಿ ನೀವೇನೆ.
ಆಮೇಲೆ ರೈತ ರೈತನ ಪ್ರತಿಮೆ ಕೂಡ ಅಲ್ಲೇ ಇದೆ ನೋಡಿ. ಮುಂದೆ ನೀವೇ ಒಳಗಡೆ ಹೋಗ್ತಿದ್ದೀವಿ. ಸೊ ಆ ಕಡೆ ಈ ಕಡೆ ಎಲ್ಲ ನೋಡಿ ಒಳಗಡೆ ಎಷ್ಟು ಪ್ರಶಾಂತವಾದ ಜಾಗ. ಯಾರು ಎಷ್ಟು ಜನ ಬಂದ್ರೂ ಏನಕ್ಕೆ ಬಂದ್ರಿ ಅಂತ ಇಲ್ಲಿ ಯಾರು ಗಲಾಟೆನೂ ಮಾಡೋದಿಲ್ಲ, ಅಷ್ಟು ಪ್ರಶಾಂತವಾದ ಸ್ಥಳ ನೋಡಿ. ನಾನು ವಿವರಣೆ ಕೊಟ್ಟನಲ್ಲ, ಅದು ವಿವರಣೆ ಕೂಡ ಇಲ್ಲೇ ಇದೆ ನೋಡಿ, ನೀವೇ ನೋಡ್ತಿದ್ದೀರಾ. ಆಲ್ಮೋಸ್ಟು ನನಗೆ ಗೊತ್ತಿರೋಷ್ಟು ಮಾತ್ರ ನಾನು ತಿಳ್ಕೊಂಡು ಹೇಳ್ದೆ ಅಷ್ಟೇ. ಇಲ್ಲಿ ಕಾಣಿಸ್ತಿದೆಯಲ್ಲ ರೈತನ ಪ್ರತಿಮೆ, ಈ ಇದ್ರ ಒಳಗಡೆನೇ ಇರೋದು. ಈ ರೈತನ ಪ್ರತಿಮೆ ನಾನು ವಿವರಣೆ ನೀಡಿದ್ನಲ್ಲ, ಅದು ಅದೇ ಇದು ನೋಡಿ. ಯಾವ ರೀತಿ ರೈತ ಉಳುಮೆ ಮಾಡೋ ನಿಜವಾಗ್ಲೂ ಅದೇ ರೀತಿ ಮನುಷ್ಯನೇ ನಿಂತಿರ್ಬೋದು, ಆ ರೀತಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಜನಗಳು ಮುಟ್ತಾರೆ ಅಂತ ಗ್ಲಾಸ್ ಎಲ್ಲ ಫಿಟ್ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಭಕ್ತಾದಿಗಳು ಬೇಡಿಕೆನ ಕೇಳಿಕೊಂಡು ಅದ್ರ ಮೇಲೆಲ್ಲ ಬರೆದಿದ್ದಾರೆ. ಯೇಸು ಕ್ರಿಸ್ತರನ್ನು ಶಿಲುಬೆಗೆ ಏರಿಸಿದ ದೃಶ್ಯಗಳನ್ನು ನೋಡಿ ಯಾವ ರೀತಿ ನಾವು ನೋಡ್ಬೋದು ಅಂತ ಇಲ್ಲೇ ಹಾಕಿದ್ದಾರೆ. ಚರ್ಚಿನ ಹಿಂಭಾಗದಲ್ಲಿ ಇರುವಂತಹ ಬುದ್ಧಿಮಾಂದ್ಯ ಮಕ್ಕಳ ವಸತಿ ಶಾಲೆಯಾಗಿದೆ. ನಾವು ಬರ್ತಡೇ ಏನಾದರೂ ಮಾಡಿಕೊಂಡು ಇಲ್ಲಿ ಏನಾದರೂ ಸಹಾಯ ಮಾಡಬೇಕು ಅಂದರೆ ಇಲ್ಲಿಗೆ ಬಂದು ನಾವು ಪಾಪ ಆ ಮಕ್ಕಳಿಗೆ ಸಹಾಯ ಬೇಕಾದರೆ ಮಾಡ್ಬೋದು. ನಾನು ಇದು ನೋಡಿರಲಿಲ್ಲ. ರಾಜು ಆಮೇಲೆ ಹಾಗೆ ಬಾ ಹಿಂದೆ ಎಲ್ಲ ಹೋಗಿ ನೋಡ್ಕೊಬರೋಣ ಅಂತ ಕರ್ಕೊಬಂದರು. ಅವಾಗ ನೋಡಿದ್ರೆ ಇದು ಸ್ಕೂಲ್ ಇತ್ತು. ನಾನು ಹೌದಾ ರಾಜು, ನಾನು ನೋಡಿರಲಿಲ್ಲ ಅಂತ ರಾಜುನೂ ಹೇಳಿದ್ರು, ನನಗೂ ಗೊತ್ತಿರಲಿಲ್ಲ. ಹ್ಞೂ ರಾಜು, ಒಳಗಡೆ ಏನು ಹೋಗಲಿಲ್ಲ ನಾವು. ನೀವು ಏನಾದರೂ ಸಹಾಯ ಮಾಡಬೇಕು ಅನಿಸಿದ್ರೆ ಇಲ್ಲಿಗೆ ಬಂದು ಸಹಾಯ ಮಾಡ್ಬೋದು. ಕೊಪ್ಪಳಿಂದ ಇದು ಡೋರ್ನಳ್ಳಿಗೆ ಬರುವಂತಹ ರೋಡ್ ಇದು. ಇದು ಮೂರು ಕಿಲೋಮೀಟ್ರು ನಾಲ್ಕು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಈ ಚರ್ಚಿಗೆ ಸಂಬಂಧಪಟ್ಟ ಸರ್ಕಾರಿ ಶಾಲೆಯೂ ಕೂಡ ನಿರ್ಮಾಣ ಮಾಡಿದ್ದಾರೆ. ಬನ್ನಿ ನೋಡೋಣ ಯಾವ ರೀತಿ ಇದೆ ಶಾಲೆ, ಅದು ದೊಡ್ಡದಾ ಚಿಕ್ಕದಾ ಅಂತ ನೀವೇ ನೋಡಿ. ಯಾವ ರೀತಿ ತುಂಬ ಅನುಕೂಲ ಆಗಲಿ ಮಕ್ಕಳಿಗೆ ಅಂತ ಹೇಳಿ ಚರ್ಚ್ ಪಕ್ಕನೇ ಆ ಶಾಲೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅಲ್ಲಿರುವಂಥ ಮಕ್ಕಳು ಕೂಡ ಸುಮಾರು ಜನ ಈ ಶಾಲೆಗೆ ಹೋಗಿ ವಿದ್ಯಾಭ್ಯಾಸ ಮಾಡ್ತಿದ್ದಾರಂತೆ. ನೋಡಿದ್ರಲ್ಲ ನಮ್ಮ ಡೋರ್ನಹಳ್ಳಿ ಚರ್ಚು ಯಾವ ರೀತಿ ಇದೆ ಅಂತ. ಸುಮಾರು ದೂರದಿಂದನೂ ಕೂಡ ಬಂದು ಇಲ್ಲೆಲ್ಲ ನೋಡ್ಕೊಂಡು ಹೋಗ್ತಾರೆ. ಸುಮಾರು ಹೊತ್ತು ಕೂತಿದ್ದು ಆ ಯೇಸು ದೇವ್ರನ್ನ ಪ್ರಾರ್ಥನೆ ಮಾಡ್ತಾ ಸುಮಾರು ಜನ ಬಂದು ಹೋಗ್ತಾರೆ. ಎಳೆ ಪಾಪುಗಳೆಲ್ಲ ಕರ್ಕೊಬಂದಿದ್ರು ನಿಜವಾಗ್ಲೂ. ನಾವು ಬೇಗ ಇಲ್ಲೇ ನನ್ನ ಮಗಳು ನಲ್ತಾಳೆ ಅಂತ ಹೊರಡ್ತಿದ್ದೀವಿ. ಸೊ ನೀವು ಶುಕ್ರವಾರ, ಇದೇ ಶುಕ್ರವಾರ ಲಾಸ್ಟು ಎಲ್ಲ ಎಲ್ಲ ಇವಾಗ ಇವಾಗ ರೆಡಿ ಮಾಡ್ಕೋತಿದ್ದಾರೆ ಜಾತ್ರೆಗೆ. ನಾನು ಜಾತ್ರೆಗೆ ಯಾವಾಗಲೂ ಒಂದ್ಸಲಿನೂ ಬಂದಿಲ್ಲ ನಾನು, ಆದರೆ ನೋಡ್ತೀನಿ. ನೀವೆಲ್ಲ ಬಂದು ಒಂದ್ಸಲಿ ನೋಡ್ಕೊಂಡು ಹೋಗಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಹೊರಡೋಣ ಅಂತ ಮನೆ ಕಡೆ ಹೊರಡ್ತಾ ಇದ್ದೀವಿ ನಾನು ರಾಜು. ಫೈನಲಿ ಮನೆ ಹತ್ರ ಬಂದ್ವಿ, ಎಲ್ಲ ನೋಡಿಕೊಂಡು ಚರ್ಚ್ನ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಇನ್ಸ್ಟಾಗ್ರಾಮ್ ಲಿಂಕು ಕೂಡ ಇದೆ, ಅದನ್ನು ಫಾಲೋ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮ ಯೂಟ್ಯೂಬ್ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ.